ಹಾಯ್, ಹಲೋ, ನಮಸ್ತೆ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ.
ಊಟ ಮಾಡಂಗಿದ್ರೆ ಮಾಡ್ಬಾ.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಪೂರ್ತಿ ವಿಡಿಯೋ ನೋಡಿ. ಇವತ್ತು ಕಡಲೆಕಾಯಿ ಬೀಜದ ಸಲಾಡ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ಒಂದು ಬೌಲಿಗೆ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹಚ್ಚಾಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಸಣ್ಣಗೆ ಹಚ್ಚಾಕೊಂಡಿದ್ದೀನಿ, ಸೌತೆಕಾಯಿ ಹಾಕ್ಕೊಂಡಿದ್ದೀನಿ, ಅದನ್ನು ಸಣ್ಣ ಸಣ್ಣಗೆ ಹಚ್ಚಾಕೊಂಡಿದ್ದೀನಿ. ಮತ್ತು ಬರೀ ಸೌತೆಕಾಯಿದೇ ಒಂದು ಸಲಾಡ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಸಣ್ಣಗೆ ಹಚ್ಚಾಕೊಂಡು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಅದಾಯಿತು. ಬರೀ ಸೌತೆಕಾಯಿ ತಿನ್ನಲ್ಲ ಅನ್ನೋರಿಗೆ ಇದೊಂಥರ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ ಕೂಡ. ಹಂಗಾಗಿ ಇದು ಒಂದು ಸಲಾಡ್ ಥರ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಕಡೆ ನಾನು ಸೌತೆಕಾಯಿ ಇದು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಇದಕ್ಕೆ ಕಡಲೆಕಾಯಿ ಬೀಜ ನಿಮ್ಗೆ ಎಷ್ಟು ಬೇಕಷ್ಟು ನೀವು ಹಾಕ್ಕೋಬೋದು. ಕಡಲೆಕಾಯಿ ಬೀಜ ಇದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಆಯಿತು. ಸ್ವಲ್ಪ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಕಡಲೆಕಾಯಿ ಬೀಜದ ಸಲಾಡು ತುಂಬ ಟೇಸ್ಟಿಯಾಗಿರುತ್ತೆ. ಸಂಜೆ ಟೈಮು ಸ್ನ್ಯಾಕ್ಸಿಗಂತೂ ಸಖತ್ತಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಏನಾದರೂ ಮಕ್ಕಳು ತಿನ್ನಬೇಕು ಅಂತ ಅನಿಸಿದಾಗ ಎಮರ್ಜೆನ್ಸಿಗೆ ಈ ಒಂದು ಕಡಲೆಕಾಯಿ ಬೀಜದ ಸಲಾಡು ಇಲ್ಲ ಸೌತೆಕಾಯಿ ಇದ್ದರೆ ಸೌತೆಕಾಯಿ ಬೀಜದ ಸಲಾಡ್ ಮಾಡಿಕೊಡ್ಬೋದು. ನೋಡಿ, ತುಂಬ ಚೆನ್ನಾಗೂ ಇದೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ, ಅದರಲ್ಲೂ ಸ್ಪೆಷಲಾಗಿ. ಅಂದರೆ ನಾವು ಸಂಜೆ ಸ್ನ್ಯಾಕ್ಸಿಗೆ ಅಂತಲೂ ಮಾಡ್ಕೊಂಡಿದ್ದು, ಆಮೇಲೆ ಊಟಕ್ಕೆ ಸೈಡ್ಸಿಗೂ ಕೂಡ ಆಗುತ್ತೆ ಅಂತಲೇ ಇದನ್ನು ರೆಡಿ ಮಾಡಿಟ್ಟಿದ್ದು. ರುಚಿಗೆ ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಸಾಕು. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅಂದರೆ ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಕುರ್ಕುರಿ ಮಾಡ್ಕೊಂಡಿದ್ದೀನಿ, ಒಂದು ಬನಾನಾ ಕೇಕ್ ಮಾಡಿಕೊಂಡೆ. ನಾನು ಎಲ್ಲ ರೆಸಿಪಿಗಳನ್ನು ಮಾಡೋಕೆ ಇದ್ರ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಇದು ಕಡಲೆಕಾಯಿ ಬೀಜದ ಸಲಾಡದಷ್ಟೇ ನಾನು ಇದ್ರ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಎಲ್ಲ ರೆಸಿಪಿಗಳು ಹಾಕಿದ್ರೆ ವೀಡಿಯೋ ಕೂಡ ಲಾಂಗ್ ಆಗುತ್ತೆ, ಆಮೇಲೆ ನಿಮಗೂ ಬೇಜಾರಾಗುತ್ತೆ. ಹಾಗಾಗಿ ನಾನು ಕಡಲೆಕಾಯಿ ಬೀಜದ ಸಲಾಡದು ಅಷ್ಟೇ ರೆಸಿಪಿ ಹಾಕಿರೋದು. ಅದ್ರ ಜೊತೆಗೆ ಕುರ್ಕುರಿ, ಬೆಂಡೆಕಾಯಿ ಕುರ್ಕುರಿ ಹೇಗೆ ಮಾಡಿದೆ ಅಂತ ಹೇಳ್ತೀನಿ. ಮತ್ತು ಬನಾನಾ ಕೇಕು ನೋಡಿ, ಬನಾನಾ ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಈಸಿಯಾಗೂ ಕೂಡ ಮಾಡ್ಬೋದು. ನಾನು ಇದೇ ಫಸ್ಟ್ ಟೈಮು ಕೇಕ್ನ ಮನೇಲಿ ಟ್ರೈ ಮಾಡಿದ್ದು, ಸಖತ್ತಾಗಿ ಬರುತ್ತೆ. ಅಂದರೆ ಇದಕ್ಕೆ ಅಂತ ನಾವು ಕೆಲವೊಂದೆಲ್ಲ ತಂದು ಇಟ್ಕೊಂಡ್ರೆ ಕೇಕ್ ಮಾಡಬೇಕು ಅಂತಲೇ ತಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ನಮ್ಮ ಮನೇಲಿ ಏನಿತ್ತು ಅದಷ್ಟರಲ್ಲೇ ನಾನು ಫಸ್ಟ್ ಟೈಮು ನೋಡೋಣ ಚೆನ್ನಾಗಿ ಆಗುತ್ತೋ ಇಲ್ವೋ ಅನ್ನೋ ಒಂದು ಡೌಟಲ್ಲಿ ಮಾಡಿದ್ದೆ. ಆದರೆ ಸಖತ್ತಾಗಿ ಒಂದು ಸ್ಟೀಲ್ ಪಾತ್ರೆ ಇಡೋದಕ್ಕಿಂತ ಕೇಕ್ದೇ ಒಂದು ಪ್ಯಾನ್ ಇರುತ್ತೆ, ಅದನ್ನು ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸ್ಟೀಲ್ ಪಾತ್ರೆ ಇಟ್ಟಿರೋದ್ರಿಂದ ಸ್ವಲ್ಪ ಸೀದೋದಂಗೆ ಅನಿಸ್ತು, ಆದ್ರೂ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಬಿಸಿ ಇದ್ದಾಗ ತಿನ್ನಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬಿಸಿ ಇದ್ದಾಗಲೇ ನನ್ನ ಮಗಳು ತಿಂದ್ಬಿಟ್ಟಿದ್ಲು.
ಬನಾನಾ ಕೇಕ್ ಮಾಡೋದಂತೂ ತುಂಬ ಅಂದರೆ ತುಂಬ ಸುಲಭ.
ಹ್ಞೂ.
ಬಾಳೆಹಣ್ಣು, ಮೊಟ್ಟೆ, 1 ಕಪ್ ಸಕ್ಕರೆ, 2 ಕಪ್ಪು ಮೈದಾ ಹಿಟ್ಟು ಮತ್ತು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು ಇಷ್ಟನ್ನು ಹಾಕಿ ಚೆಂದಾಗಿ ರುಬ್ಬಿಟ್ಟು ಒಂದು ಪ್ಯಾನ್ಗೆ ಹಾಕಿದ್ರೆ, ಮತ್ತು ನಮ್ಮ ಮನೇಲಿ ಏನಿದೆ ಆ ಡ್ರೈ ಫ್ರೂಟ್ಸ್ ಹಾಕಿದ್ರೆ ರೆಡಿ ಆಗುತ್ತೆ.
ಬರ್ಲಿಲ್ವಾ ಆ ಥರ?
ಆ ಜೊತೆಗೆ ಸ್ವಲ್ಪ ಬೆಂಡೆಕಾಯಿ ಕುರ್ಕುರಿ ಮಾಡಿದೆ. ಅಂದರೆ ನಮ್ಮ ಮನೇಲಿ ನಮ್ಮ ಮನೆಯವ್ರು ಏನು ತಂದು ಕೊಟ್ಟಿರ್ತಾರೆ ತರಕಾರಿ, ಅದರಲ್ಲೇ ಏನು ಬೇಕು ವೆರೈಟೀಸಾಗಿ ಮಾಡ್ಕೊತಾ ಇರ್ತೀನಿ ಅಷ್ಟೇ. ಅದು ಸ್ಪೆಷಲ್ಲಾಗಿ ನಾನು ಇಂಥದ್ದೇ ಮಾಡ್ಕೋಬೇಕು, ತಂದ್ಕೊಡಿ ಅಂತ ಅಂದರೂ ತಂದು ಕೊಡ್ತಾರೆ ಪಾಪ, ಏನು ಕೇಳಿದ್ರು ತಂದು ಕೊಡ್ತಾರೆ, ಇಲ್ಲ ಅನ್ನಲ್ಲ. ಆದರೆ ಪದೇ ಪದೇ ಎಲ್ಲನೂ ಹೇಳ್ಬಾರ್ದು. ಇದ್ರಲ್ಲಿ ನಾವಿನ್ನೂ ಒಂದು ಯೂಟ್ಯೂಬ್ ಅಂತ ಮಾಡಿದ್ವಿ, ಆದರೆ ಏನೂ ನಮ್ಗೆ ಇನ್ಕಮ್ ಮಾಡಿಲ್ಲ. ಆದರೆ ಸುಮ್ಮನೆ ಎಲ್ಲದಕ್ಕೂ ಅದು ಇದು ಅಂತ ಕೇಳಬಾರ್ದು ಅಂತ ಅಂದ್ಬಿಟ್ಟು ನಾವು ಇದು ಮಾಡಲ್ಲ. ಆದರೆ ಅವರೂ ನಾನು ಏನು ಕೇಳಿದ್ರು ಇಲ್ಲ ಅಂದೇ ಎಲ್ಲನೂ ತಂದು ಕೊಡ್ತಾರೆ. ಅವ್ರು ಏನೇನು ತಂದು ಕೊಡ್ತಾರೆ ಅದರಲ್ಲಿ ನನ್ನ ಅವತ್ತಿನ ಏನಿರುತ್ತೆ ನೋಡಿಬಿಟ್ಟು ಏನಾದರೂ ಹೊಸ್ದಾಗಿ ಟ್ರೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಎಲ್ಲ ರೆಸಿಪಿಗಳು ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕಂತ ಹೇಳಿದ್ರೆ ರೆಸಿಪಿ ಕಳಿಸ್ತೀನಿ. ನಾನು ಪೂರ್ತಿ ಎಲ್ಲ ರೆಸಿಪಿಗಳನ್ನೂ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ವೀಡಿಯೋ ಕೂಡ ಲಾಂಗ್ ಆಗುತ್ತೆ, ಸುಮ್ಮನೆ ನೋಡಲಿಲ್ಲ ಅಂದರೆ ನಮಗೂ ಟೈಮ್ ವೇಸ್ಟ್ ಕೂಡ ಆಗುತ್ತೆ. ಅದಕ್ಕೆ ಆ ಬೇಜಾರಿಗೇನೇನು ಎಲ್ಲ ರೆಸಿಪಿಗಳು ವೀಡಿಯೋ ಮಾಡ್ಕೊಂಡಿಲ್ಲ. ಹಾಗೆಯೇ ಅಡುಗೆ ಕೂಡ ಆಯಿತು, ಕಾಫಿ ಟೀ ಎಲ್ಲ ಮುಗಿಸ್ಬಿಟ್ಟು ಸಂಜೆ ರಾತ್ರಿ ಅಡುಗೆ ಕೂಡ ಆಯಿತು. ಬಿಸಿ ಬಿಸಿ ಮುದ್ದೆಗೆ ಮೂಲಂಗಿ ಬೇಳೆ ತರಕಾರಿ ಸಾಂಬಾರು, ಹಾಗೆ ನಾನು ಇದು ಸಲಾಡ್ ಕೂಡ ಮಾಡಿದ್ದೆ, ಮತ್ತು ಸೊಪ್ಪಿನ ಪಲ್ಯ ಮಾಡಿದ್ದೆ. ಅದು ಸೊಪ್ಪಿನ ಪಲ್ಯದ ವೀಡಿಯೋ ಏನು ಮಾಡ್ಕೊಂಡಿರಲಿಲ್ಲ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕಡಲೆಕಾಯಿ ಬೀಜದ ಸಲಾಡು, ಸೌತೆಕಾಯಿ ಸಲಾಡು. ಊಟದಲ್ಲಿ ರೈಸ್ ಕಮ್ಮಿ ಇರಬೇಕು, ಆದರೆ ತರಕಾರಿ ಮತ್ತು ರಾಗಿ ಮುದ್ದೆ, ಚಪಾತಿ ಈ ಥರ ಜಾಸ್ತಿ ಇದಿರಬೇಕು ಅಂತ ಹೇಳ್ತಾರೆ. ಇವಾಗ ಎಲ್ಲರೂ ಅದೇ ಅಲ್ವಾ ಹೇಳೋದು, ಮತ್ತು ನಮ್ಮ ಹೆಲ್ತ್ಗೂ ಕೂಡ ಅದೇ ಅಲ್ವಾ ಒಳ್ಳೆಯದು. ನಾವು ರೈಸ್ ಜಾಸ್ತಿ ತಿನ್ನೋದಕ್ಕಿಂತ ಈ ಥರ ಊಟ ಮಾಡೋದ್ರಿಂದ ನಮಗೂ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ. ಅದರಲ್ಲೂ ಸ್ಪೆಷಲಾಗಿ ಮಕ್ಳಿಗಂತೂ ಈ ಥರ ಎಲ್ಲ ಅಡುಗೆ ಮಾಡಿಬಿಟ್ಟು ಹಿಂಗೆ ಕಲರ್ ಕಲರಾಗಿ ಕೊಟ್ಬಿಟ್ರೆ ಅದೆಷ್ಟು ಇಷ್ಟಪಡ್ತಾರೋ. ನಮ್ಮ ಮನೆಗಳಲ್ಲಂತೂ ಈ ಥರ ಅಡುಗೆ ಮಾಡಿಬಿಟ್ಟು ಹಿಂಗೆ ಕಲರ್ಫುಲ್ಲಾಗಿ ಪ್ಲೇಟಲ್ಲಿ ಕೊಟ್ಬಿಟ್ರೆ ತುಂಬ ಇಷ್ಟಪಡ್ತಾರೆ. ನಮ್ಮ ಮನೇಲಿ ನಮ್ಮ ತಂದೆಯವರಾದರೂ ಅಷ್ಟೇ, ನನ್ನ ಮಗಳು ಅಷ್ಟೇ. ಆದರೆ ನನ್ನ ಮಗಳು ಆಗಲಿ ನಮ್ಮ ತಂದೆಯವರೇ ಅಂತಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಥರ ಅಡುಗೆ ಮಾಡಿಬಿಟ್ಟು ಈ ಥರ ಕಲರ್ ಕಲರಲ್ಲಿ ಈ ಥರ ಕೊಟ್ಟರೆ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಲ್ವಾ. ನಮ್ಮ ಮನೇಲೂ ಅಷ್ಟೇ, ನಮ್ಮ ಮನೇಲಿ ಸ್ಪೆಷಲಾಗಂತೂ ಈ ಥರ ಎಲ್ಲ ಮಾಡಿಬಿಟ್ಟು ಹಿಂಗೆ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ನಮಗೂ ಅಷ್ಟೇ, ಇನ್ನೇನು ಕೆಲಸ ನಮಗೆ, ಕ್ಲೀನಾಗಿ ಒಂದು ಅಡುಗೆ ಮಾಡಿಕೊಡೋದಕ್ಕೂ ಆಗಲ್ಲ ಅಂದರೆ ಅಲ್ವಾ, ಯಾರೇ ಆದರೂ ಅಷ್ಟೇ ಅಲ್ವಾ. ಅದಕ್ಕಿಂತ ಇನ್ನೇನು ಕೆಲಸ ಇರುತ್ತೆ ಮನೇಲಿರೋ ಹೆಣ್ಮಕ್ಳಿಗೆ ಹೇಳಿ. ರೈಸ್ ಇಷ್ಟೇ ನೋಡಿ, ಸ್ವಲ್ಪನೇ ರೈಸು. ಏಕೆಂದರೆ ಸೊಪ್ಪಿನ ಪಲ್ಯ ಇದೆ, ಸೌತೆಕಾಯಿ ಸಲಾಡ್ ಇದೆ, ಕಡಲೆಕಾಯಿ ಬೀಜ ಸಲಾಡ್ ಇದೆ, ಬೆಂಡೆಕಾಯಿ ಕುರ್ಕುರಿ ಇದೆ. ಇದಕ್ಕಿಂತ ಮುಂಚೆ ಆಲ್ರೆಡಿ ಕೇಕು ಅದೆಲ್ಲ ತಿಂದಿರೋದ್ರಿಂದ ಊಟ ಕೊಡುವಾಗ ಕೇಳಿಕೊಂಡು ಸ್ವಲ್ಪ ಸ್ವಲ್ಪನೇ ಊಟಕ್ಕೆ ಹಾಕ್ಕೊಟ್ಬಿಡೋದು. ಹೆಂಗೆ ಊಟ ಮಾಡ್ತಾರೆ ಆ ಥರ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for the watching.